Welcome to my YouTube channel. UPI update ಬಂದಿದೆ. phonepe ಹಾಗೂ google pay ಬಳಸುವವರಿಗೆ ಇಂದಿನಿಂದ ಹೊಸ ರೂಲ್ಸ್ ಜಾರಿಯಾಗಿದೆ. ಏನೇನು ಜಾರಿಯಾಗಿದೆ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡೋರು ಕೂಡ ಫಾಲೋ ಮಾಡಿ. ಬನ್ನಿ, ಇವಾಗ ಏನಂತ ನೋಡ್ತಾ ಹೋಗೋಣ. ಓಕೆ, ನೋಡ್ಕೊಳ್ಳಿ, upi ಎಲ್ಲ ಕೂಡ ಡಿಜಿಟಲ್ ಪೇಮೆಂಟ್ ಆಗಿರೋದ್ರಿಂದ ಏನೇನು ಸೂಚನೆ ಬಂದಿದೆ ನೋಡ್ತಾ ಹೋಗೋಣ. 2024ರಲ್ಲಿ upi, 2023 upi ವಹಿವಾಟುಗಳ ಮೇಲಿನ ಪರಿಣಾಮ ವಿಷಯದಲ್ಲಿ ಸುಮಾರು 60%ನಷ್ಟು ಬೆಳವಣಿಗೆ ಮುಂದುವರಿಸಲಾಗಿದೆ. P2M, P2P ವಹಿವಾಟುಗಳಿಗಿಂತ ಟ್ರಾನ್ಸಾಕ್ಷನ್ ಹೆಚ್ಚಿನ ಪ್ರವೃತ್ತಿಯನ್ನು ಮುಂದುವರಿಸುತ್ತದೆ. P2M ಒಟ್ಟು upi ಪರಿಮಾಣದ ಸುಮಾರು 60% ಆಗಿದೆ ಎಂದು ಹೇಳ್ತಾ ಇದ್ದಾರೆ. ಓಕೆ, ಹೌದು. ಏಕಾಏಕಿ ಪಾವತಿ upi ಇತ್ತೀಚಿನ ದಿನದಲ್ಲಿ ಅತ್ಯಂತ ಜನಪ್ರಿಯ ವತಿಯಿಂದ ವಿಧಾನ ಆಗಿದೆ. ನ್ಯಾಷನಲ್ ಪೇಮೆಂಟ್ಸ್, ಇಂಟರ್ನ್ಯಾಷನಲ್ ಪೇಮೆಂಟ್ಸ್ ನೋಡ್ಕೊಳ್ಳಿ. npci ಅಭಿವೃದ್ಧಿ ನೈಜ ಸಮಯದಲ್ಲಿ ಪಾವತಿ ವ್ಯವಸ್ಥೆ ಬಳಕೆದಾರರಿಗೆ ಒಂದೇ mobile application, one mobile application, different bank account ಬಳಸುವ ನಾಮಿನೇಷನ್ ನೀಡುತ್ತದೆ, ಪರ್ಮಿಷನ್ ನೀಡಿದೆ. ಸಾರ್ವಜನಿಕ ಬಳಕೆಗಾಗಿ 2023-26ರಲ್ಲಿ ಅಧಿಕೃತವಾಗಿ ಪ್ರಾರಂಭವಾದ ಅಫಿಷಿಯಲಿ ಸ್ಟಾರ್ಟೆಡ್ upi ವರ್ಷವನ್ನು ಹಲವಾರು ಬೆಳವಣಿಗೆ, ಮೆನಿ ಚೇಂಜಸ್ ಒಳಗಾಗಿದೆ. ಹೌದು, ವೇದಿಕೆಯಲ್ಲಿ ಹೆಚ್ಚಿನ ಸುರಕ್ಷತೆಗೊಳಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಜನವರಿ 1ರಂದು ಜಾರಿ ತಂದು ಬಂದ ಕೆಲವು ರೂಲ್ಸ್ ನೋಡ್ತಾ ಹೋಗೋಣ ಬನ್ನಿ. ಈ ಸ್ಥಳದಲ್ಲಿ ಪಾವತಿ ಮಿತಿಯನ್ನು ಹೆಚ್ಚಿಸಲಾಗಿದೆ. ಆಸ್ಪತ್ರೆ ಮತ್ತು ಶಿಕ್ಷಣ ಸಂಸ್ಥೆಯಲ್ಲಿ upi ಮೂಲಕ ಪಾವತಿ ಮಿತಿಯನ್ನು ಹೆಚ್ಚಿಸಲಾಗಿದೆ. ಆಸ್ಪತ್ರೆಗಳು ಮತ್ತು ಶಿಕ್ಷಣ ಸಂಬಂಧಿತ ಪಾವತಿಗಳ ವಹಿವಾಟಿನ ಮಿತಿಯನ್ನು 5 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ ಎಂದು ತಿಳಿದು ಬಂದಿದೆ. ಓಕೆ, ನೆಕ್ಸ್ಟ್ UPIನಲ್ಲಿ ಪೂರ್ಣ ಅನುಮೋದಿತ ಕ್ರೆಡಿಟ್ ಲೈನ್. ಓಕೆ, upi ಬಳಕೆದಾರ ಈಗ ಪೂರ್ಣ ಅನುಮೋದಿತ ಕ್ರೆಡಿಟ್ ಲೈನ್ ಪ್ರಯೋಜನಗಳನ್ನು ಪಡಿಸಲು ಪ್ರಾರಂಭಿಸಲಾಗಿದೆ. ಅನೇಕ ಬ್ಯಾಂಕ್ ಖಾತೆಗಳಲ್ಲಿ ಹಣ ಇಲ್ಲದಿದ್ದರೂ ಪಾವತಿ ಮಾಡಲು ಸಾಧ್ಯವಾಗುತ್ತದೆ. ಪೂರ್ಣ ಅನುಮೋದಿತ ಕ್ರೆಡಿಟ್ ಲೈನ್ ಮತ್ತು ವ್ಯವಹಾರ ಸಾಲದ ಲಭ್ಯತೆಯನ್ನು ತರುತ್ತದೆ. ಅದರಿಂದ ದೇಶಕ್ಕಾಗಿ ಆರ್ಥಿಕ ಸೇರ್ಪಡೆ ಉತ್ತೇಜಿಸಲಾಗುತ್ತದೆ. ಓಕೆ, ದ್ವಿತೀಯ ಮಾರುಕಟ್ಟೆಗಾಗಿ upi ಹೆಚ್ಚುವರಿಯಾಗಿ ನ್ಯಾಷನಲ್ ಪೇಮೆಂಟ್ಸ್, ಓಕೆ, npci ಪ್ರಸ್ತುತ ತನ್ನ ಬೇಟಾ ಹಂತದಲ್ಲಿ upi ಸೇರಿದಂತೆ upi secondary market ಪರಿಚಯಿಸಲಾಗಿದೆ. ವ್ಯಾಪಾರ ದೃಢೀಕರಣ ನಂತರ ಹಣವನ್ನು ನಿರ್ಬಂಧಿಸಲು ಮತ್ತು ಅವುಗಳ ಕ್ಲಿಯರಿಂಗ್ ಕಾರ್ಪೊರೇಷನ್ ಕಳುಹಿಸಲು ನಿಯಮಿತವಾಗಿ ಸಂಖ್ಯೆಗಳ ಗ್ರಾಹಕರಿಗೆ ಅವಕಾಶ ನೀಡುತ್ತದೆ. ಮಾಧ್ಯಮವು T1 ಆಧಾರದ ಮೇಲೆ ಪಾವತಿಗಳು T1 ಇತ್ಯಾದಿ ಅನುಮತಿಸಲಾಗಿದೆ. Okay, QR code UPI payments ATM ನೋಡ್ಕೊಳ್ಳಿ. ಪ್ರಸ್ತುತ ಪೈಲಟ್ ಹಂತದಲ್ಲಿ QR code ಬಳಸುವ ATMಗಳು ಆಗಮನ ನಂತರ ಭೌತಿಕ, ಡಿಜಿಟಲ್, ಡೆಬಿಟ್ ಕಾರ್ಡ್ ನಗದು ಹಿಂಪಡೆಯುವ ಸೌಲಭ್ಯತೆ ಇದೆ. ನೆಕ್ಸ್ಟು ನಾಲ್ಕನೇ ನೋಡ್ಕೊಳ್ಳಿ, 4 ಗಂಟೆಗಳಿಗೆ ಅವಧಿ ಕೊಟ್ಟಿದ್ದಾರೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೊಸಬರಿಗೆ 2000ಕ್ಕಿಂತ ಹೆಚ್ಚು ಮೊತ್ತವನ್ನು ಮೊದಲು ಪಾವತಿಯನ್ನು ಪಡೆಯುವ 4 ಗಂಟೆಗೆ ಕ್ಲೋನಿಂಗ್ ಡ್ಯೂರೇಷನ್ ಸಮಯದಲ್ಲಿ ಮಿತಿಯನ್ನು ವಹಿವಾಟುಗಳನ್ನು ಟೈಮ್ ಲಿಮಿಟ್ಸ್, ಪೇಮೆಂಟ್ ರಿಟರ್ನ್ಸ್ ಅಥವಾ ಅವಕಾಶ ನೀಡುತ್ತದೆ. ಓಕೆ, ಮತ್ತು ಇಂತಹ ಉತ್ತಮ ಮಾಹಿತಿಗಾಗಿ ನೋಡ್ತಾ ಇರಿ. Take care, bye.